Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಗುರುವಾರ ಬೆಳಗ್ಗೆ ನೋಡಿ ನಾನು ಕಿಚನಲ್ಲಿದ್ದೀನಿ. ಸೆವೆನ್ ಥರ್ಟಿ ಮಾರ್ನಿಂಗ್ ಆಗಿದೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅಂದರೆ ನಮ್ಮ ಅತ್ತಿಗೆ ಅವರು ಕ್ಲೀನಿಂಗ್ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅಷ್ಟಮಿ ಗೌರಮ್ಮ ಗಣೇಶ ಅಂದರೆ ಪೂಜೆ ಎಲ್ಲ ಇದೆ. ಮತ್ತು ನಾವು ಬೆಳಗಿನ ಪೂಜೆ ಮತ್ತು ಸಾಯಂಕಾಲದ ಪೂಜೆ ಮಾಡಬೇಕು. ಮುತ್ತೈದೆಯರೆಲ್ಲ ಬರ್ತಾರೆ. ಗುರುವಾರ ದಿವಸನೂ ತುಂಬಾ ಪೂಜೆ ಎಲ್ಲ ಇದೆ. ಬೆಳಗ್ಗೆ ಒಂದಿಷ್ಟು ಜನ ಮುತ್ತೈದೆಯರು, ಮತ್ತು ಮಧ್ಯಾಹ್ನ ಊಟದ ಒಂದು ಪ್ರೋಗ್ರಾಮ್ ಇದೆ. ಮತ್ತು ಒಂದು ಇಪ್ಪತ್ತೈದು ಜನ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಮತ್ತು ಸಾಯಂಕಾಲ ಒಂದು ಹತ್ತು ಜನ ಊಟಕ್ಕೆ ಬರ್ತಾರೆ ಇವತ್ತು ಗುರುವಾರ. ಸೊ ಅದರ ಪ್ರಿಪ್ರೇಷನ್ ನಡೀತದೆ. ಮತ್ತು ಅಡುಗೆ ಭಟ್ರು ಇವತ್ತು ಬರ್ತಾರೆ. ಅಡುಗೆ ಭಟ್ರು ಇಬ್ಬರು ಅಜ್ಜಿಗಳು ಬಂದಿದ್ರಲ್ಲ, ಅವರು ಇವತ್ತು ಬರ್ತಾರೆ. ಒಂದು ಹತ್ತುವರೆಗೆ ಬರ್ಬೋದು ಅಂದ್ಕೊಳ್ತೀನಿ. ನಾನು ಬೆಳಗ್ಗೆನೇ ಸ್ವಲ್ಪ ಕಿಚನ್ನಲ್ಲಿ ನನ್ನ ಕೆಲಸನೂ ನಾನು ಮಾಡ್ತಾಯಿದ್ದೆ. ಅಂದರೆ ಕಾಫಿ ಮಾಡಿಕೊಡೋದು ನಮ್ಮ ಮಮ್ಮಿಗೆ, ನಮಗೆ ಟೀ ಮಾಡ್ಕೊಳ್ಳೋದು, ಆಮೇಲೆ ಸ್ವಲ್ಪ ಅವಲಕ್ಕಿ ಮಾಡಿದೆ. ಅವ್ರು ನೈವೇದ್ಯಕ್ಕೆ ನಮ್ಮ ಅತ್ತಿಗೆ ಗೌರಮ್ಮನಿಗೆ ಅನ್ನ ಮತ್ತು ತುಪ್ಪ ಪೊಂಗಲ್ ಥರ ಅವರು ಬೆಳಗ್ಗೆನೇ ದೇವ್ರಿಗೆ ಆಮೇಲೆ ಸ್ನಾನ ಮಾಡಿಕೊಂಡು ಗೌರಮ್ಮನಿಗೆ ಗಣಪತಿಗೆ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡ್ತಾರೆ ಕಾಯಿ ಒಡೆದು. ನಾನು ಬೆಳಗ್ಗೆ ಯಾರಿಗ್ಯಾರು ಅಂದರೆ ನಮ್ಮ ಮನೆಯವ್ರಿಗೆ, ಆಮೇಲೆ ಮ ಐಶುಗೆ, ನಮ್ಮ ಅಣ್ಣನ ಮಕ್ಕಳಿಗೆ ಅವ್ರಿಗೆಲ್ಲ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತ ನಾನು ಅವಲಕ್ಕಿ ಆಮೇಲೆ ಒಂದು ಸ್ವಲ್ಪ ಚಿತ್ರಾನ್ನ ಚಿತ್ರಾನ್ನ ಕೂಡ ಒಗ್ಗರಣೆ ಹಾಕ್ತಾಯಿದ್ದೆ ಒಂದು ಸೈಡಲ್ಲಿ, ಮತ್ತು ಹಾಲು ಕೂಡ ಕಾಯಿಸ್ತಾ ಇದ್ದೆ. ನನಗೆ ತುಂಬ ಖುಷಿ ಆಗುತ್ತೆ. ಹೇಳ್ತಾರಲ್ವ, ತುಂಬ ಅಂದರೆ ಎಲ್ಲೂ ಸಿಗದ ಒಂದು ಸ್ವಾತಂತ್ರ್ಯ ನಮ್ಮ ತವ್ರ ಮನೇಲಿರುತ್ತೆ. ನಾನಂತೂ ಯಾವಾಗಲೂ ಅಷ್ಟೇ, ನಮ್ಮ ಅತ್ತಿಗೆ ಬೇಕು ಅಂದರೆ ನಮ್ಮ ಅಂದರೆ ನಮ್ಮ ಅಣ್ಣ, ಅಣ್ಣನ ಹೆಂಡತಿ ಅವರು ಒಂದು ವಾರ ಬೇಕಂದರೆ ಟ್ರಿಪ್ಪಿಗೆ ಹೋದರೂ ಮನೆ ನೋಡ್ಕೊಳ್ಳಮ್ಮ ಅಂತ ಟ್ರಿಪ್ಪಿಗೆ ಹೋದರೂ ಕೂಡ ಆರಾಮಾಗಿ ನಾನು ಮನೆ ನೋಡ್ಕೊಳ್ಬಹುದು. ನನಗೆ ಅಷ್ಟೊಂದು ಧೈರ್ಯ ಇದೆ ಅಂತ ಹೇಳ್ತೀನಿ. ನನಗಿಷ್ಟ ಆಗುತ್ತೆ ನನ್ನ ತವ್ರ ಮನೆ ಅನ್ನೋ ಒಂದು ಅಭಿಮಾನ, ಒಂದು ಖುಷಿನೇ ಬೇರೆ ಇರುತ್ತೆ ಅಂತ ಹೇಳ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ. ನಾನು ಇಲ್ಲಿ ಇಲ್ಲಿ ಆರಾಮಾಗಿರ್ಬೋದು. ಅಂದರೆ ನಮ್ಮ ಅಣ್ಣ ಅತ್ತಿಗೆನೂ ಇರು ಅಂತ ಹೇಳ್ತಾರೆ. ಮತ್ತು ನನಗೂ ಬೇಜಾರಾದರೆ ಒಂದು ಒಂದೆರಡು ದಿವಸ ಬೇಕು ಅಂದರೆ ನಾನು ಜಾಸ್ತಿ ಇದ್ರೂ ನನಗೇನು ಏನೂ ಒಂದು ಆ ಥರ ಮುಜುಗರ ಇಲ್ಲ. ಏನು ಅಂದ್ಕೊಳ್ತಾರೆ, ಯಾರೇನು ಅಂದ್ಕೊಳ್ತಾರೆ, ಆ ಥರ ಒಂದು ಮುಜುಗರನೂ ಇರಲ್ಲ. ಒಂದೆರಡು ದಿವಸ ಬೇಕು ಅಂದರೆ ಆರಾಮಾಗಿ ಇದ್ದು ರಿಲ್ಯಾಕ್ಸ್ ಮಾಡಿಕೊಂಡು, ಬೆಂಗಳೂರಲ್ಲಿ ಟ್ರಾಫಿಕ್ಕು, ಅದೇ ಜನಜಂಗುಳಿ ನೋಡಿ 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 ನನಗಂತೂ ತುಂಬ ತುಂಬಾ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಬೇಜಾರಾಗಿರುತ್ತೆ ಒಂದೊಂದು ಸಾರಿ. ಈ ಥರ ಹಳ್ಳಿ ವಾತಾವರಣಕ್ಕೆ ಬಂದಾಗ ತುಂಬ ಒಂದು ಸುತ್ತಮುತ್ತಲು ಶಾಂತ ವಾತಾವರಣ, ಒಂದು ಜನ ಮಕ್ಕಳು ಆಟ ಆಡೋದು, ಮತ್ತು ಅಷ್ಟೊಂದು ಟ್ರಾಫಿಕ್ ಏನೂ ಇರಲ್ಲ, ಹ್ಯೂಜ್ ಕ್ರೌಡ್ ಇರಲ್ಲ, ಈ ಥರದ್ದೆಲ್ಲ. ಮತ್ತು ಆಮೇಲೆ ಇನ್ನೊಂದು ಏನಂದರೆ ಹಬ್ಬದ ಫೆಸ್ಟಿವಲ್ದು ಏನೇ ಒಂದು ನಾವು ಏನೇ ಒಂದು ಪರ್ಚೇಸ್ ಮಾಡಿದ್ರು ಹೂವು ಮತ್ತು ಎಲೆ ಅಡಿಕೆ ವೀಳ್ಯದೆಲೆ ಪೂಜೆ ಒಂದು ಸಾಮಗ್ರಿಗಳು, ಗಣೇಶನ ಪೂಜೆಗೆ, ಗೌರಮ್ಮನ ಪೂಜೆಗೆ ಬಾಳೆಕಂದು ಅದೆಲ್ಲನೂ ಏನೇ ಇದ್ರೂ ತುಂಬ ಇಲ್ಲಿ ಅಂದರೆ ಅಷ್ಟೊಂದು ಜಾಸ್ತಿ ಸಿಕ್ಕಾಪಟ್ಟೆ ಆಗಲ್ಲ.
ಕಾಸ್ಟ್ಲಿ ಇರಲ್ಲ. ಒಂದು ಸೇವಂತಿಗೆ ಹಾರ, ರೋಸ್ ಒಂದು ಮಾಲೆ, ರೋಸ್ ಹಾರ ಬೇಕು ಅಂದರೆ ನಾವು ಗೌರಮ್ಮನ ತಗೊಂಡ್ರೂ ಕೂಡ ಎಷ್ಟು ಚೆನ್ನಾಗಿರೋ ಒಳ್ಳೊಳ್ಳೆ ಇಲ್ಲಿ ರೋಸ್ದು ಹಾರಗಳು ಸಿಗುತ್ತೆ. ದೇವ್ರಿಗೆ ಮಾಲೆ ಅಂತ ಹೇಳ್ತಾರೆ, ಹಾರ ಅಂತ ಹೇಳ್ತಾರೆ. ಬರೀ ಒಂದು ಎಂಬತ್ತು ನೂರು ರೂಪಾಯಿ ಕೊಟ್ಟರೆ ದೊಡ್ಡ ದೊಡ್ಡ ಹಾರಗಳೇ ಸಿಗುತ್ತೆ ರೀ. ನಿಜವಾಗ್ಲೂ ನಾನಿವತ್ತು ನಾನೂ ಹೋಗಿ ನಮ್ಮ ಯಜಮಾನ್ರು ನಾವು ಎಲ್ಲ ಹೋಗಿ ಸ್ವಲ್ಪ ಮಾರ್ಕೆಟೆಲ್ಲ ನೋಡಿಕೊಂಡು ಎಲ್ಲ ನಮ್ಮ ಯಜಮಾನ್ರಿಗೂ ತೋರಿಸ್ದೆ. ನೋಡಿರಿ, ಬೆಂಗಳೂರು ರೇಟ್ಗೂ ಇಲ್ಲಿ ರೇಟ್ಗೂ ಬೆಳಗಾಂ ರೇಟ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ. ತರಕಾರಿ ನೋಡಿ ಹೇಗೆ ಜವಾರಿ ತರಕಾರಿ ರೈತರು ಬೆಳೆದಿರೋದು, ಮುಳ್ಳುಗಾಯಿ, ಮುಳ್ಳು ಸೌತೆಕಾಯಿ, ಆಮೇಲೆ ಇನ್ನೊಂದು ಜವಾರಿ ಸೌತೆಕಾಯಿ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ, ಹಸಿರು ಹಸಿರಾಗಿರೋ ನಳ್ನಳಿಸ್ತಾ ಇರೋ ಎಳೆ ಸೊಪ್ಪುಗಳು, ಜವಾರಿ ಸೊಪ್ಪು, ಇದೆಲ್ಲ ನೋಡಿ ನಮ್ಮ ಯಜಮಾನ್ರಿಗೂ ತೋರಿಸ್ದೆ. ಅವ್ರಿಗೂ ಗೊತ್ತಿಲ್ವಲ್ಲ, ಸೊ ಅವರು ಖುಷಿಪಟ್ಟರು. ಆಮೇಲೆ ಪ್ರತಿಯೊಂದು ಇಲ್ಲಿ ತುಂಬ ಒಂದು ಏನಂದರೆ ಅಷ್ಟೊಂದು ಸಿಕ್ಕಾಪಟ್ಟೆ ಜಾಸ್ತಿ ರೇಟ್ ಇರಲ್ಲ. ನಾವು ಇಲ್ಲಿ ಬೆಂಗಳೂರಲ್ಲಿ ಒಂದು ಹಬ್ಬ ಮಾಡಬೇಕು ಅಂದರೆ ಬರೀ ಒಂದು ಮಾವಿನ ಸೊಪ್ಪು, ಒಂದು ಬಾಳೆಕಂದು, ಒಂದು ಸ್ವಲ್ಪ ಹೂವು ಹಾರ ತರೋವಷ್ಟೊತ್ತಿಗೆ ಒಂದು ಹಾರನೇ ಐನೂರು ಆರುನೂರು ರೂಪಾಯಿ. ಆಮೇಲೆ ನಮಗೆ ಬೇಕಾಗಿರೋದ್ರಲ್ಲ ಸುಗಂಧಿ ಹಾರ ಇರುತ್ತೆ, ಅದು ಬೆಳಗ್ಗೆ ಹಾಕಿದ್ರೆ ಒಂದು ಸಾಯಂಕಾಲಕ್ಕೇ ಬಾಡೋ ಥರ ಇರುತ್ತೆ. ಆಮೇಲೆ ಸೇವಂತಿಗೆ ಹೂವನೂ ಅಷ್ಟೇ ನೂರು ರೂಪಾಯಿಗೆ ಕಾಲು ಕೆ ಜಿ ಹಬ್ಬದ ಸೀಸನಲ್ಲಾಗುತ್ತೆ. ಹಬ್ಬದ ಸೀಸನಲ್ಲಿ ಹೂವಿನ ರೇಟುಗಳು, ಆಮೇಲೆ ಬಾಳೆಕಂದು, ಮಾವಿನ ಸೊಪ್ಪು ರೇಟುಗಳು, ಮರಗ ದವನ ಇದೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಒಂದು ಸ್ಯಾಲ್ರಿ ತಗೊಂಡು ಏನೇ ಆಗಲಿ ಅಷ್ಟೊಂದು ಸಾಯ ಒಂದು ನಾವು ಮಾರನೇ ದಿವಸ ಹೂವನ್ನ ಅದನ್ನ ಒಣಗೋಗಿರೋ ಒಣಗೋಗೋ ಹೂವು ಬಿಸಾಡ್ತೀವಲ್ವ, ತುಂಬ ಇಲ್ಲ ಸೀಸನ್ ಇದೆ ಅಂತ ಅವರೂ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಆದರೆ ಇಲ್ಲೆಲ್ಲ ಆ ಥರ ಇರಲ್ಲ. ಬೆಳಗಾಮು, ಹುಬ್ಬಳ್ಳಿ, ಧಾರವಾಡಲ್ಲಿ ಅಷ್ಟೊಂದು ಹೂವಿನ ರೇಟ್ ಇರಲ್ಲ ಅಂತ ಹೇಳ್ತೀನಿ. ಪ್ರತಿಯೊಂದೂ ಅಷ್ಟೇ ತುಂಬ ಒಂದು ಲೈಫು ಏನಂದರೆ ರಿಲ್ಯಾಕ್ಸ್ ಆಗಿರುತ್ತೆ, ಶಾಂತಿ ಇರುತ್ತೆ, ನೆಮ್ಮದಿ ನೆಮ್ಮದಿ ಜೀವನ ಇರುತ್ತೆ ಅಂತ. ಒಂಥರ ಓಡೋ ಥರ ಇರಲ್ಲ, ರೇಸ್ ಒಂಥರ ರೇಸ್ ಇರುತ್ತಲ್ಲ, ಓಡ್ತಾ ಇರ್ತವೆ ಕುದುರೆಗಳು, ಆ ಥರ ಇಲ್ಲಿ ಇರಲ್ಲ ಅಷ್ಟೊಂದು ಅಂತ ನಾನು ಹೇಳ್ತೀನಿ. ಅದಕ್ಕೇ ನನಗಿಲ್ಲಿ ತುಂಬ ಇಷ್ಟ ಆಗುತ್ತೆ. ಹಾಗೆ ಹಾಗೆಯೇ ನಾನು ನಮ್ಮ ಅಣ್ಣನ ಮನೆಯಲ್ಲಿ ನಾನು ಆ್ಯಕ್ಟಿವ್ ಆಗಿರೋಕ್ಕೆ ನನಗಿಷ್ಟ ಆಗುತ್ತೆ. ಮಕ್ಳಿಗೆ ಏನು ಬೇಕು ನಮ್ಮ ಅಣ್ಣನ ಮಕ್ಕಳಿಗೆ ಮಾಡಿಕೊಡೋದಕ್ಕೆ, ನಮ್ಮಮ್ಮನಿಗೆ ಏನಾದರೂ ಕಾಫಿ ಮಾಡಿಕೊಡೋಕ್ಕೆ, ನನ್ಗೇನು ಬೇಕು ಮಾಡ್ಕೊಡೋಕ್ಕೆ, ನಮ್ಮ ಅತ್ತಿಗೆನ ಕೇಳ್ತೀನಿ ನಾನು ಏನು ಮಾಡಬೇಕು ಅದು ಹೇಳಿ, ನೀವು ಇದನ್ನು ಮಾಡಿ ನಾನು ಇದನ್ನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ನನಗೂ ಖುಷಿ ಆಗುತ್ತೆ. ಅದರಿಂದ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಹೇಳಿದ್ನಲ್ವ, ನನಗೆ ತವ್ರ ಮನೆಯಲ್ಲಿರೋ ಒಂದು ಸ್ವಾತಂತ್ರ್ಯ ಮತ್ತು ನಮ್ಮ ಮನೇಲಿರೋ ಒಂದು ಸ್ವಾತಂತ್ರ್ಯ ಸಂತೋಷ ಬೇರೆ ಅಷ್ಟೊಂದು ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ತೀನಿ. ಮತ್ತು ಏನೇ ಇದ್ರೂ ಅಷ್ಟೇ, ಎಷ್ಟೇ ಬೇಜಾರುಗಳಾದರೂ ಮತ್ತೆ ನಮ್ಮ ಅಣ್ಣ, ಅತ್ತಿಗೆ, ನಮ್ಮಮ್ಮ, ನನ್ನ ತವ್ರ ಮನೆ ನನಗೆ ಬೇಕು, ನೋಡಬೇಕು, ಹೋಗಬೇಕು ಅನ್ನೋದು ಅನಿಸುತ್ತೆ. ಮತ್ತು ಹಬ್ಬ ಫಂಕ್ಷನ್ ಇದ್ದರೆ ಅವರೂ ಬರಬೇಕು. ನಮ್ಮ ನನ್ನ ಅಣ್ಣನ ಮಕ್ಳನ್ನ ಕಂಡರೆ ನಂಗೆ ತುಂಬ ಇಷ್ಟ. ಹಾಗಾಗಿಯೇ.
ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನಾವು ಒಂದು ಹುಟ್ಟಿ ಬೆಳೆದಿರೋ ಮತ್ತು ನಾವು ಓದಿರೋ ಒಂದು ಊರು, ಅದು ಅಲ್ಲದೆ ಕಿತ್ತೂರು ಚೆನ್ನಮ್ಮನ ಸಮಾಧಿ, ಸಂಗೊಳ್ಳಿ ರಾಯಣ್ಣ, ಮಲಪ್ರಭೆ ನದಿ ಇರೋ ನದಿ ಇರೋ ಒಂದು ಊರು ನಮಗೆ ತುಂಬ ಖುಷಿ ಇದೆ. ನಾನು ಇವಾಗ ಟೆರೆಸ್ ಮೇಲೆ ವಾಕ್ ಮಾಡ್ಕೊಂಡು ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ಒಂದು ಪ್ರಶಾಂತ ವಾತಾವರಣ, ಸುತ್ತಲೂ ಒಂದು ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದೇ ಒಂದು ಜಂಜಾಟ ಇಲ್ಲ, ತುಂಬ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅಪ್ಪ ಇಲ್ಲೇ ಇರಬೇಕು ಅನ್ನೋ ಒಂದು ಅಷ್ಟು ಖುಷಿ ಆಗುತ್ತೆ. ಖಂಡಿತವಾಗ್ಲೂ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ತೀನಿ. ಒಂದು ಮೆಟ್ರಿಯಲಿಸ್ಟಿಕ್ ಲೈಫು, ರೋಬೋಟ್ ಲೈಫ್ ಥರ ಲೈಫ್ ಇರಬಾರ್ದು ಅಂತ ನನ್ಗೆ ಮನಸ್ಸಿಗೆ ಅನಿಸುತ್ತೆ. ನನಗೆ ಈ ನಡುವೆ ಅಷ್ಟೇ ತುಂಬ ಒಂಥರ ಸ್ಟ್ರೆಸ್ ಕೂಡ ಆಗುತ್ತೆ. ಅದು ತುಂಬ ಹೆವಿ ಟ್ರಾಫಿಕ್ಕು, ತುಂಬ ನಾಯ್ಸ್ ಪೊಲ್ಯೂಷನ್ನು, ಆಮೇಲೆ ಪೊಲ್ಯೂಷನ್ನು ಇದೆಲ್ಲನೂ ಇದ್ದಾಗ ಅಲ್ಲೇ ಇದ್ದು ಇದ್ದು ಒಂದೇ ಜಾಗದಲ್ಲಿ ಇದ್ದೂ ಕೂಡ ಬೇಜಾರಾಗುತ್ತೆ. ಈ ಥರ ಒಂದು ಹಳ್ಳಿ ವಾತಾವರಣಕ್ಕೆ ಒಂದು ನಿಸರ್ಗ ಪ್ರೇಮಿಗಳಾಗಿರಬೇಕು, ಪ್ರಾಣಿ ಪ್ರಿಯರಾಗಿರಬೇಕು. ಒಂದು ಧರ್ಮಸ್ಥಳ, ಶೃಂಗೇರಿ, ಹೊರನಾಡು ಆ ಕಡೆಗೆ ಹೋಗಬೇಕು. ಇಲ್ಲ ಸಮುದ್ರ ಬೀಚ್ಗಳು ಇಷ್ಟ ಇದ್ದರೆ ಒಂದು ಸಮುದ್ರ, ಮಂಗಳೂರು ಸೈಡಿರೋ ಕಡಲ ತೀರ ಸಮುದ್ರಗಳ ಕಡೆ ಆ ಥರ ಹೋಗೋದು ಹೋಗಬೇಕು. ಆಮೇಲೆ ಇನ್ನೇನು ಮಡಿಕೇರಿ, ಊಟಿ ಆ ಥರ ಅಲ್ಲಿ ಕೊಡಗು ಈ ಥರ ಪ್ಲೇಸ್ ಕೂಡ ನನಗೆ ತುಂಬ ತುಂಬಾ ಇಷ್ಟ ಆಗುತ್ತೆ. ತುಂಬ ನಿಸರ್ಗ ಸುಂದರವಾಗಿ ರಮಣೀಯವಾಗಿರುತ್ತೆ. ತುಂಬ ತಂಪಾದ ಒಂದು ಆಹ್ಲಾದಕರವಾದ ಒಂದು ಖುಷಿ, ಅದು ಎಷ್ಟು ಕೋಟಿ ಕೊಟ್ಟರೂ ಸಿಗೋದಿಲ್ಲ. ನನಗೆ ಮಾಲ್ಗಳಲ್ಲಿ ಹೋಗಿ ಶಾಪಿಂಗ್ ಮಾಡೋದಕ್ಕಿಂತ ನನಗೆ ಒಂದು ಟೂರು, ನಿಸರ್ಗ ಪ್ರೇಮಿ, ನಿಸರ್ಗದ ಮಧ್ಯೆ ಇರೋಕ್ಕೆ ಒಂದು ನದಿ, ಆಮೇಲೆ ತೀರ ಕಡಲು, ಆಮೇಲೆ ಧರ್ಮಸ್ಥಳ ಈ ಥರ ಒಂದು ಹೋಗೋದಕ್ಕೆ ನನಗಿಷ್ಟ ಆಗುತ್ತೆ. ಆಮೇಲೆ ಮಾಲ್ಗಳಲ್ಲಿ ಹೋಗಿ ಅದು ತುಂಬ ಲೈಟ್ಸು, ಹೆವಿ ಲೈಟ್ಸು, ತುಂಬ ಜನಜಂಗುಳಿ ಅಂದರೆ ಒಂದೊಂದು ಸಾರಿ ನನಗೆ ತುಂಬಾ ಸ್ಟ್ರೆಸ್ ಆಗಿಬಿಡುತ್ತೆ, ಇರೋಕ್ಕಾಗಲ್ಲ. ಹಾಗಾಗಿಯೇ ನಾನು ಅಷ್ಟೇ, ನನಗೆ ಮಾಲ್ಗಳು ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ವೆನ್ಸ್ಡೇ, ಥರ್ಸ್ಡೇ, ಫ್ರೈಡೇ ಈ ಮೂರು ದಿವಸನೂ ನಾನು ಈ ಒಂದು ಅಷ್ಟಮಿ ಗೌರಮ್ಮನ ಒಂದು ಸಂಭ್ರಮ ಸಡಗರ ಪೂಜೆಯಲ್ಲಿ ಮತ್ತು ಬಂಧು ಬಳಗ ಮತ್ತು ಬಾಂಧವರು ಬರೋರು ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾನು ಒಳ್ಳೆ ಕಾಲ ಕಳೆದೆ. ಎಲ್ಲ ಸಂಭ್ರಮ ಆಯಿತು. ಎಲ್ರಿಗೂ ದೇವ್ರ ಪ್ರಸಾದ ಕೊಡೋದು, ಊಟದ ವ್ಯವಸ್ಥೆ ಮಾಡಿ ಬಂದವ್ರಿಗೆಲ್ಲ ಪ್ರತಿಯೊಬ್ಬರನ್ನೂ ನೋಡ್ಕೊಳ್ಳೋದು ಒಂದು ಖುಷಿ ವಿಷಯ ಅನಿಸುತ್ತೆ.
ಮತ್ತು ನಮ್ಮ ತಂದೆ ಮನೆಯಲ್ಲಿ ಇದು ತುಂಬ ವರ್ಷಗಳಿಂದ ಅಷ್ಟಮಿ ಗೌರಮ್ಮನ ಪೂಜೆ ಇದೆಲ್ಲ ನಡ್ಕೊಂಡು ಬಂದಿದೆ. ಬಿಡದೇ ಇರೋ ಒಂದು ಇದು ಸಂಪ್ರದಾಯ. ನಮ್ಮಮ್ಮ ನಡ್ಸ್ಕೊಂಡು ಬಂದಿದ್ದರು, ಇವಾಗ ನಮ್ಮ ಅತ್ತಿಗೆ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅಷ್ಟಮಿ ಗೌರಮ್ಮ ಅಂದರೆ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಈ ಥರ ಮುತ್ತೈದೆಯರನ್ನ ಕರೆಯೋದು, ಅಡುಗೆಗಳು ಮಾಡಿಸೋದು, ಮತ್ತು ದೇವಿ ಪ್ರಸಾದಕ್ಕೆ ಡೈಲಿ ಅಡುಗೆ ಮಾಡಬೇಕು. ಐದು ದಿವಸನೂ ಅಷ್ಟಮಿ ಗೌರಮ್ಮನಿಗೆ, ಗಣೇಶನಿಗೆ ಅಡುಗೆ ಮಾಡಬೇಕು. ನಮ್ಮ ತಂದೆ ಮನೆಯಲ್ಲಿ ಗಣೇಶ ಹನ್ನೊಂದು ದಿವಸ ಕೂರ್ತಾರೆ. ಹನ್ನೊಂದು ದಿವಸನೂ ಎರಡು ಟೈಮು ನೈವೇದ್ಯ, ಮಂಗಳಾರತಿ ಎಲ್ಲ ಆಗಬೇಕು. ಸೊ ತುಂಬ ನಮ್ಮ ತವ್ರ ಮನೆಯಲ್ಲಿ ಸಂಪ್ರದಾಯ ಶಾಸ್ತ್ರಗಳು ನಮ್ಮ ತಾಯಿಯವರ ಅತ್ತೆ ಏನು ಮಾಡ್ಕೊಂಡು ಬಂದಿದ್ದರು ಇವತ್ತಿಗೂ ಅದು ಹಾಗೇ ನಡ್ಕೊಂಡು ಹೋಗ್ತಾಯಿದೆ. ನಮ್ಮ ಅತ್ತಿಗೆ ತುಂಬಾ ಚೆನ್ನಾಗಿ ಎಲ್ಲ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಖುಷಿ ಇದೆ. ತುಂಬ ತುಂಬ ನನಗೆ ನಮ್ಮ ಅತ್ತಿಗೆಯನ್ನು ಕಂಡ್ರೆ ನಂಗೆ ತುಂಬ ಖುಷಿ ಇದೆ ಅಂತಲೇ ಹೇಳ್ತೀನಿ. ಗುರುವಾರ ದಿವಸ ಸಾಯಂಕಾಲ ಮತ್ತು ಕಂಬಳಿ ಎಲ್ಲ ಹೊದ್ಕೊಂಡು ಮುತ್ತೈದೆಯರು ತಟ್ಟೆನಲ್ಲಿ ಕಳಶದ ಆರತಿ ಇಟ್ಕೊಂಡು ಬರ್ತಾರೆ. ಕಳಶ ಇಟ್ಕೊಂಡು ಆರತಿ ಇಟ್ಕೊಂಡು ಬರ್ತಾರೆ. ಅವ್ರ ಮನೆಯಿಂದನೇ ನಡ್ಕೊಂಡು ಆ ಆರತಿ ಒಂದು ಆರತಿ ಏನು ಅದು ಆರಿ ಹೋಗದ ಹಾಗೆ ಅದನ್ನು ನಂದಾದೀಪದ ಥರ ತೊಗೊಂಬಂದು ಗೌರಮ್ಮನಿಗೆ ಬೆಳಗಿ ಮತ್ತೆ ಅವರು ಆ ಕಂಬಳಿನ ಮೈ ಮೇಲೆ ಹೊದ್ಕೊಂಡು ಆ ಆರತಿನ ಎಲ್ಲೂ ಅದು ಆರದ ಹಾಗೆ ಅದನ್ನು ಒಂದು ಡಬ್ಬಿನಲ್ಲಿ, ಒಂದು ಬಾಕ್ಸಲ್ಲಿ ಅದನ್ನು ಹಾಕ್ಕೊಂಡು ಎರಡು ಅಂದರೆ ಕಳಶದ ಮಂಗಳಾರತಿ ಏನಿರುತ್ತಲ್ಲ ಅದನ್ನು ಕಳಶದ ಆರತಿನ ತಗೊಂಡು ಮತ್ತೆ ಅವ್ರ ಮನೆಗೆ ಹೋಗಿ ಅಲ್ಲಿ ದೇವ್ರ ಮುಂದೆ ಇಟ್ಟು ಮತ್ತು ದಾರ ಏನು ಹತ್ತಿ ದಾರ ಇರುತ್ತಲ್ಲ ಗೌರಮ್ಮನ ಮುಂದೆ ಇಟ್ಟು ಪೂಜೆ ಮಾಡಿರ್ತಾರೆ, ಅವರೇ ತಗೊಂಬಂದಿರೋ ಹತ್ತಿ ದಾರ ಅದನ್ನು ಮತ್ತೆ ಇಲ್ಲಿ ದೇವ್ರ ಮುಂದೆ ಅದನ್ನು ಆಶೀರ್ವಾದ ಮಾಡಿಸ್ಕೊಂಡು ಅವ್ರ ಮನೆಗೆ ಹೋಗಿ ಆ ಹತ್ತಿ ದಾರನ ಇಟ್ಬಿಟ್ಟು, ಇಲ್ಲ ಒಂದು ಹತ್ತಿ ಒಂದಿಷ್ಟು ತಂದಿರೋದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಬೇಡಿಕೊಂಡು ಅವ್ರದ್ದು ಏನೇ ಮನಸ್ಸಲ್ಲಿ ಕೋರಿಕೆಗಳಿದ್ರೂ ಅವರು ದೇವರ ಜಗಲಿ ಮೇಲೆ ಇಟ್ಟು ಬೇಡಿಕೊಂಡು ಅದಕ್ಕೆಲ್ಲನೂ ತಾಂಬೂಲ ನೈವೇದ್ಯ ಎಲ್ಲ ಮಾಡಿ ಆ ಹತ್ತಿಗೆ ಅದು ಮಹಾಲಕ್ಷ್ಮಿ ಸ್ವರೂಪ ಅಂತ ಅದಕ್ಕೆ ಹೇಳ್ತಾರೆ. ಅದು ಲಕ್ಷ್ಮೀ ಸ್ವರೂಪ, ಅಷ್ಟಮಿ ಗೌರಮ್ಮನ ಸ್ವರೂಪ ಹತ್ತಿ. ಆಮೇಲೆ ಅವರೂ ಅಷ್ಟೇ ನಮ್ಮ ಥರನೇ ಒಂದಿಷ್ಟು ಜನ ಮುತ್ತೈದೆಯರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಬಂಧು ಬಳಗದವ್ರಿಗೆಲ್ಲ ಕರೆದು ಊಟ ಪ್ರಸಾದ ಎಲ್ಲ ತಾಂಬೂಲ ಎಲ್ಲ ಕೊಟ್ಟು ಕಳಿಸ್ತಾರೆ. ಈ ಥರದ ಒಂದು ಸಂಪ್ರದಾಯ ಅಷ್ಟಮಿ ಗೌರಮ್ಮನ ದಾರ ತಗೊಳ್ಳೋದು ಅಂತ ಹೇಳ್ತಾರೆ. ಯಾರ ಮನೇಲಿ ಅಷ್ಟಮಿ ಗೌರಮ್ಮನ ಕೂರಿಸ್ತಾರೆ ಅವ್ರ ಮನೆಗೆ ಮುತ್ತೈದೆಯರು ಅವರೆಲ್ಲ ಬಂದು ದಾರ ತಗೊಂಡು ಹೋಗ್ತಾರೆ. ಹತ್ತಿನ ಕೊಟ್ಟು ದಾರ ಮಾಡಿಸ್ಕೊಂಡು ಹೋಗ್ತಾರಲ್ಲ, ಹತ್ತಿನ ತಗೊಂಡು ಹೋಗ್ತಾರೆ. ಈ ಥರ ಒಂದು ಸಂಪ್ರದಾಯ.
ಆಮೇಲೆ ಗುರುವಾರ ದಿವಸ ಸ್ವಲ್ಪ ತಿಂಡಿ ತಿಂದ್ಕೊಂಡು ನಾನು, ನಮ್ಮಣ್ಣ, ನಮ್ಮ ಯಜಮಾನ್ರು ಬೆಳಗಾಂಗೆ ಸ್ವಲ್ಪ ಶಾಪಿಂಗ್ ಅಂತ ಹೋದ್ವಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೈವೇದ್ಯ ಎಲ್ಲ ನಮ್ಮ ಅತ್ತಿಗೆ ಗೌರಮ್ಮನಿಗೆ ಇಡ್ತಾಯಿದ್ರು. ಮತ್ತು ಅಡುಗೆ ಭಟ್ರೆಲ್ಲ ಬಂದು ಬ ಅವರೆಲ್ಲ ಕೆಲಸ ಮಾಡ್ತಾರೆ, ಅಡುಗೆದೆಲ್ಲ ನೋಡ್ಕೊಳ್ತಾರೆ. ನಾನು ಹಾಗೆಯೇ ಒಂದು ಸ್ವಲ್ಪ ಬೆಳಗಾಂಗೆ ಹೋಗಬೇಕಿತ್ತು ಶಾಪಿಂಗ್ಗೆ, ನಮ್ಮಣ್ಣ ಕರ್ಕೊಂಡು ಹೋದರು. ಸೊ ಅವ್ರ ಜೊತೆ ಹೋಗಿ ಏನೋ ಸ್ವಲ್ಪ ಐಟಮ್ ತೊಗೊಂಬರೋದಿತ್ತು, ತೊಗೊಂಬಂದ್ವಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಮತ್ತೆ ಗುರುವಾರ ಸಾಯಂಕಾಲ ತುಂಬ ಒಂದು ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಗೌರಮ್ಮನ ಪೂಜೆ ಎಲ್ಲ ಆಯಿತು. ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ, ಎಲ್ಲ ಪ್ರತಿಯೊಂದು ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವೆಲ್ಲ ಈ ವ್ಲಾಗ್ಗೆ ಸಪೋರ್ಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಗಳನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಒಳ್ಳೆ ನಿಸರ್ಗ ರಮಣೀಯವಾಗಿರೋ ಹಸಿರಿನಿಂದ ನಳನಳಿಸ್ತಾ ಇರೋ ನಮ್ಮ ಊರಿನ ಒಂದು ಸೌಂದರ್ಯನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಮಲಪ್ರಭೆ ನದಿಯಂತೂ ತುಂಬಿ ಬಂದಿದೆ. ಮಲಪ್ರಭೆ ನದಿ ಇಲ್ಲಿ ರೈತರ ಒಂದು ಜೀವಾಳ ಅಂತ ಹೇಳ್ತೀನಿ. ಅದರಿಂದನೇ ರೈತರು ಅದನ್ನು ಅದನ್ನೇ ನಂಬಿರೋ ರೈತರು ಮತ್ತು ಜಮೀನುಗಳಿಗೆ ಅದೇ ನೀರು ಹೋಗೋದು. ಸೊ ಆಮೇಲೆ ಇಲ್ಲಿ ಕುಡಿಯೋಕ್ಕೆ ಕೂಡ ಮಲಪ್ರಭೆ ನದಿಯಿಂದನೇ ಎಲ್ಲ ಕಡೆ ನೀರು ಒಂದು ಸರಬರಾಜು ಆಗುತ್ತೆ ಅಂತ ಹೇಳ್ತೀನಿ. ತುಂಬಿ ತುಳುಕ್ತಾ ಇದೆ ಅಂತಲೇ ಹೇಳ್ತೀನಿ. ಮತ್ತು ಇಲ್ಲಿ ಏನೇನು ಬೆಳೀತಾರೆ ಅಂದರೆ ಜೋಳ, ಆಮೇಲೆ ಜೋಳ ಬೆಳೀತಾರೆ, ಹೂಗಳು, ಸ್ವಲ್ಪ ಮಿಶ್ರ ಬೆಳೆ ತರಕಾರಿಗಳು, ತೊಗರಿ, ದ್ವಿದಳ ಧಾನ್ಯಗಳು, ಶೇಂಗಾ, ಅದೇ ಕಡಲೆಕಾಯಿ ಬೀಜ, ಶೇಂಗಾ ಅದನ್ನೆಲ್ಲನೂ ಮತ್ತು ಕಬ್ಬು ಇದೆಲ್ಲನೂ ಬೆಳೆಗಳ್ನ ಇಲ್ಲಿ ಬೆಳೀತಾರೆ. ಮತ್ತು ವರ್ಷದ ಬೆಳೆ, ಮಿಶ್ರ ಬೆಳೆ ಅಂತ ಎಲ್ಲ ಒಂದು ಸಂಪ್ರದಾಯ ಅವರು ಏನೊಂದು ಹಳೆ ಕಾಲದಿಂದ ಅವರು ಮಾಡ್ಕೊಂಡು ಬಂದಿರ್ತಾರೆ ರೈತರು, ಒಂದು ಆ ಥರ ಅವರು ಬೆಳೀತಾರೆ. ತರಕಾರಿಗಳ್ನ ಬೆಳೀತಾರೆ, ಹೂವುಗಳ್ನ ಬೆಳೀತಾರೆ, ಜೋಳ ಜಾಸ್ತಿ ಬೆಳೀತಾರೆ, ಹತ್ತಿ ಜಾಸ್ತಿ ಬೆಳೀತಾರೆ. ಹತ್ತಿ, ಕಬ್ಬು, ಜೋಳ ಇದು ಈ ಭಾಗದಲ್ಲಿ ಒಂದು ಬೆಳಗಾಂ ಜಿಲ್ಲಾ ಭಾಗದಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ನನ್ನ ತವ್ರ ಮನೆ ಬೆಳಗಾಂ ಜಿಲ್ಲಾ ಅಂತ ಹೇಳ್ತೀನಿ. ಸೊ ನಮಗೇನು ಬೆಳಗಾಮು ಒಂದು ನಲವತ್ತೈದು ಕಿಲೋಮೀಟ್ರು ಆಗುತ್ತೆ ನನ್ನ ತವ್ರ ಮನೆಯಿಂದ ನಲವತ್ತೈದು ಕಿಲೋಮೀಟ್ರ್. ನೋಡಿ ಎಷ್ಟು ಸುಂದರವಾಗಿರೋ ಒಂದು ವಾತಾವರಣ, ಶಾಂತವಾದ ವಾತಾವರಣ. ಇದು ನನ್ನ ತವ್ರ ಮನೆ ಟೆರೆಸ್ ಮೇಲೆ, ನಮ್ಮ ಅಣ್ಣನ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ಎಲ್ಲ ನಾನು ಇಲ್ಲಿ ಲೊಕೇಶನ್ನ ಶೇರ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಇದು ಹೊಸ ಒಂದು ಲೇಔಟ್ ಅಂತ ಹೇಳ್ತೀನಿ, ನ್ಯೂ ಲೇಔಟು. ಎಲ್ಲ ಅಫಿಷಿಯಲ್ಸ್ ಇರ್ತಾರೆ, ತುಂಬ ಒಂದು ಪ್ರಶಾಂತವಾಗಿರೋ ವಾತಾವರಣ ಇರುತ್ತೆ. ಟೆರೆಸ್ ಮೇಲೆ ಬಂದಿದ್ದೆಲ್ಲ, ಟೆರೆಸ್ ಮೇಲೆ ಯಾರೂ ಬರಲ್ಲ ಇಲ್ಲಿ. ಫಸ್ಟ್ ಫ್ಲೋರಲ್ಲೇ ಎಲ್ಲರೂ ಅಲ್ಲೇ ಆರಾಮ್ಸೆ ರಿಲ್ಯಾಕ್ಸ್ ಮಾಡಿಕೊಂಡು, ಆಮೇಲೆ ಮಕ್ಕಳೆಲ್ಲ ರೂಮಲ್ಲಿ ಇರ್ತಾರೆ. ನಮ್ಮ ಅಣ್ಣನ ಮಗ ಹಾಲಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಟಿ ವಿ ನೋಡಿಕೊಂಡು ಮೂವಿಗಳ್ನ ಹಾಕ್ಕೊಂಡು ಅವ್ನು ಮೂವಿ ವಾಚ್ ಮಾಡ್ಕೊಂಡು ಅವನು ಇರ್ತಾನೆ. ಆಮೇಲೆ ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ ಎಲ್ಲ ನಮ್ಮ ಅತ್ತಿಗೆ ಅವರೆಲ್ಲ ಅಡುಗೆದು ಅದೆಲ್ಲ. ಸೊ ಹೀಗೆ ಗ್ರೌಂಡು ಮತ್ತು ಫಸ್ಟ್ ಫ್ಲೋರಲ್ಲಿ ಮಾತ್ರ ಎಲ್ಲ ಇರ್ತಾರೆ. ಟೆರೆಸಲ್ಲಿ ಯಾರೂ ಅಷ್ಟು ಬರೋದೇ ಇಲ್ಲ, ಯಾವುದಕ್ಕೂ ಬರಲ್ಲ. ನಾನು ಬಂದಾಗ ಸ್ವಲ್ಪ ಹಾಗೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಬಂದಿರ್ತೀನಿ. ಒಂದು ಸ್ವಲ್ಪ ಪಾಟ್ಗಳು ಇಟ್ಟಿದ್ದಾರೆ, ಚೆನ್ನಾಗಿರುತ್ತೆ.
ಈ ಒಂದು ಸುಂದರವಾಗಿರೋ ಒಂದು ವಾತಾವರಣ ನಾನು ಎಂಜಾಯ್ ಮಾಡಿಕೊಂಡು, ಸಾಯಂಕಾಲ ಆಗಿದೆ, ಐದು ಗಂಟೆ ಆರು ಗಂಟೆ ಆಗಿದೆ ಇವತ್ತು. ಇದು ಗುರುವಾರ ಆರು ಗಂಟೆ ಆಗಿರೋ ಒಂದು ಟೈಮು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ನನಗೆ ಇವಾಗ ಗ್ರೌಂಡ್ ಫ್ಲೋರ್ಗೆ ಹೋಗಬೇಕು, ಮುತ್ತೈದೆಯರೆಲ್ಲ ಬರ್ತಾ ಇದ್ದಾರೆ ಪೂಜೆಗೆ. ಮತ್ತು ಇವಾಗ ತಾನೇ ನಾನು ಇನ್ನೂ ಡ್ರೆಸ್ ಚೇಂಜ್ ಮಾಡಿದ್ದೀನಿ, ಅರ್ಧ ಗಂಟೆನೂ ಆಗಿಲ್ಲ, ಮತ್ತು ಅಗೇನ್ ನಾನು ಡ್ರೆಸ್ ಮಾಡ್ಕೊಳ್ಬೇಕು. ಮುತ್ತೈದೆಯರೆಲ್ಲ ಪೂಜೆಗೆ ಬರ್ತಾ ಇದ್ದಾರೆ, ಅದಕ್ಕೆ.